ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರೋ Coorg Bharath Uluvarana ಮಾತಾಡ್ತಾರೆ ಸ್ನೇಹಿತರೆ. ಇವತ್ತು ಟಾಪಿಕ್ ಏನಂತ ಹೇಳಿದ್ರೆ, ದಪ್ಪ ಇರೋರು ನೋಡ್ಬೋದು ಇಲ್ಲಿ ಹೊಟ್ಟೆ ನೋಡಿ, ಇಲ್ಲಿ ಯಾವ ಥರ ಇದೆ ಅಂತ ಕಾಣಿಸ್ತಾ ಇದೆಯಲ್ಲ. ಈ ದಪ್ಪ ಇರೋರು ಸಣ್ಣ ಆಗಬೇಕಂದ್ರೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಇವತ್ತು ವಿಡಿಯೋದಲ್ಲಿ ಬನ್ನಿ ನೋಡುವ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ಇದರ ಏನು ಅಂತ ಹೇಳಿದ್ರೆ, ನಾವು ಹಾಳು ಮೂಳು ತಿಂದು ಬರ್ಸ್ಕೊಂಡಿರೋ ಹೊಟ್ಟೆ, ಡ್ರಿಂಕ್ಸ್ ಆಗಿರ್ಬೋದು. ಡ್ರಿಂಕ್ಸ್ ಕುಡಿದಾಗ ಏನು ಅಂತ ಹೇಳಿದ್ರೆ ನಮಗೆ ಚೆನ್ನಾಗಿ ಊಟ ಸೇರ್ತದೆ ಅಂತಲೇ ಹೇಳಿ ನಾವು ಕೆಲವೊಂದು ಸತಿ ಡ್ರಿಂಕ್ಸ್ ಮಾಡ್ತಿದ್ದೋ ಒಂದು 20 ಇಯರ್ಸ್ ಬ್ಯಾಕ್. ಆಗದು ಹೊಟ್ಟೆ ಇದು ನೋಡಿ ಇಲ್ಲಿ ಈ ಥರ ಬಂದಿರೋದು ನೋಡಿ. ಈಗ ನೋಡಿ ಈ ಥರ ಏಸಿಗೆ ಆಗುತ್ತೆ. ಯೂಟ್ಯೂಬರ್ ಅಂದ್ಕೊಳ್ಳೋಕ್ಕೇ ಅದಕ್ಕೆ ನಾನು ಯಾವತ್ತೂ ಸ್ನೇಹಿತರೆ ನಾನು ಹೊಟ್ಟೆನ ಜಾಸ್ತಿ ಯಾರಿಗೂ ತೋರಿಸೋದಿಲ್ಲ. ಯಾಕಂತೇಳಿದ್ರೆ ಇದನ್ನು ಕಮ್ಮಿ ಮಾಡಲಿಕ್ಕೆ ನನ್ನ ಕೈಯಲ್ಲಿ ಏನೇ ಪ್ರಯತ್ನ ಮಾಡಿ ವಾಕ್ ಮಾಡಿದ್ರಲ್ಲ, ಎಂಥ ದಂಡ ಹೊಡೆದ್ರೂ ದಂಡ ಹೊಡಿತಿದ್ದೆ, ದಂಡ ಹೊಡಿದ್ನ ಬಿಟ್ಟಿದ್ದಕ್ಕೆ ಹಿಂಗಾಗಿರೋದು ಮೇನಾಗಿ. ಏನಂತೇಳಿದ್ರೆ ಸ್ನೇಹಿತರೆ, ಒಂದು ಜಮಾನದಲ್ಲಿ ನಾವೆಲ್ಲ ಎಕ್ಸಸೈಸು, ಬಾಡಿ, ಜಿಮ್ಮು ಎಲ್ಲ ಮಾಡ್ತಿದ್ದೆವು ಸ್ನೇಹಿತರೆ. ಆಗೇನಾಯಿತು ಗೊತ್ತಾ, ಅದೆಲ್ಲ ಆವಾಗ ನಮ್ಮ ಹತ್ರ ದುಡ್ಡಿತ್ತಿಲ್ಲ. ದುಡ್ಡಿಲ್ದಿರೋ ಟೈಮಲ್ಲಿ ಏನಂತ ಹೇಳಿದ್ರೆ ಓದು ಅಂತ ಹೇಳ್ತಿದ್ರು, ಕೆಲಸ ಮಾಡು ಅಂತ ಹೇಳ್ತಿದ್ರು, ದುಡಿ ಅಂತ ಹೇಳ್ತಿದ್ರು. ಆಗ ಏನು ಮಾಡೋದು, ನಮಗೆ ನಮ್ಮದು ಇದು ಹೋಯ್ತು ಆಯಿತಾ, ನಾವು ದುಡಿಯೋಕ್ಕೆ ಶುರುವಾದ. ಆವಾಗೇನಾಯಿತು ನೋಡಿ, ಈ ಥರ ಫ್ಯಾಟು, ದುಡಿತಿದ್ದೋ ತಿಂತಿದ್ದೋ ಕುಡಿತಿದ್ದೋ ಈ ಥರ ಆಗೋಯ್ತು ಸ್ನೇಹಿತರೆ. ಅದಕ್ಕೆ ಹೇಳೋದು ಸ್ನೇಹಿತರೆ, ಏನು ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಬೇಕಾದ್ರೆ ಕಪ್ಪೆ ಥರ ಮಾಡಬೇಕಂತೆ. ಕಪ್ಪೆ ಯಾಕಂತ ಹೇಳಿದ್ರೆ, ಒಂದು ಕಪ್ಪೆ ಏನು ಯೋಚನೆ ಮಾಡುತ್ತೆ ಅಂತ ಹೇಳಿದ್ರೆ, ಒಂದು ಬಾವಿಯಿರೋ ಕಪ್ಪೆ, ನಂದು ಇದೇ ನನಗೆ ದೊಡ್ಡ ಸಮುದ್ರ, ಇದು ಬಿಟ್ಟರೆ ಯಾವುದೂ ಇಲ್ಲ ಅಂತ. ಯಾಕೆಂದರೆ ಅದು ಬಂದಮೇಲೆ ಮಾತ್ರ ಗೊತ್ತಾಗೋದು ಅದಕ್ಕೆ. ಆ ಥರ ಥಿಂಕ್ ಮಾಡಬೇಕಂತೆ. ಮತ್ತು ಫುಡ್ಡು ನೋಡಿ, ಕ್ರ್ಯಾಬು ಇದು ಏಡಿ ಯಾವ ಥರ ಆರಿಸಿ ಆರಿಸಿ ತಿನ್ನುತ್ತೆ. ಏಡಿಗೆ ಎಲ್ಲಾದರೂ ಕೊಲೆಸ್ಟ್ರಾಲ್ ಇರೋದು ನೋಡಿದ್ದೀರಾ? ಇಲ್ಲ. ಆ ಥರ. ಆ ನಂತರ ಆಮೆ, ಟಾಟೈಸ್, ಆಮೆ ನೀವು ನೋಡ್ಬೋದು ಸ್ನೇಹಿತರೆ. ಆಮೆಗೆ ಏನು ಅಂತ ಹೇಳಿದ್ರೆ ಅದಕ್ಕೆ ಸಾವಿರಾರು ವರ್ಷ ಆಯುಸ್ಸು ದೇವ್ರು ಕೊಟ್ಟಿದ್ದಾನೆ. ದೇವ್ರು ಕೊಟ್ಟಿದ್ದಾನೆ ಅನ್ನೋಕ್ಕಿಂತನೂ ಅದು ಯಾಕೆ ಒಂದು ಆಮೆ ಅಷ್ಟೊಂದು ಇದಿರುತ್ತೆ ಅಂತ ಹೇಳಿದ್ರೆ, ಅದು ಅಷ್ಟೇ, ಅದು ಏನು ಬೇಕು ನೀರೊಳಗೇ ಇರಲಿ, ಗೊಸರೊಳಗಿರಲಿ, ಕೆಸರೊಳಗಿರಲಿ, ಅದು ಆರಿಸಿ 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 ತಿನ್ನುತ್ತಂತೆ. ಅಂದರೆ ಕೊಲೆಸ್ಟ್ರಾಲ್ ಇಲ್ಲದ ಫುಡ್ಡನ್ನ ಮಾತ್ರ ಅದು ತಿನ್ನೋದಂತೆ. I mean cholesterol ಇಲ್ಲದ ಫುಡ್ಡು ಅಂದರೆ ಮೀನನ್ನ ಆಮೆ ತಿಂದೇ ತಿನ್ನುತ್ತೆ ಆಯಿತಾ. ಆ ಥರ ಕೊಲೆಸ್ಟ್ರಾಲ್ ಇಲ್ಲದ ಫುಡ್ಡನ್ನು ತಿಂದಾಗ ಮನುಷ್ಯನೂ ಅಷ್ಟೇ, ಯಾವತ್ತೂ ಅಷ್ಟೇ, ಮನುಷ್ಯನು ಏನು ರುಚಿಗೋಸ್ಕರ ಎಲ್ಲರೂ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೊಲೆಸ್ಟ್ರಾಲ್ ಏನು ಗೋಬಿ ಮಂಚೂರಿ ಆಳು ಮೂಳು ಅದು ಇದು, ಫಂಕ್ಷನ್ಗೆ ಹೋದರೆ ಮಟನು ಚಿಕನು ಗೀ ರೈಸು ಅಂತೆ ಅದು ಅಂತೆ ಇದಂತೆ, ಒಳ್ಳೊಳ್ಳೆ ಬೇಕ್ರಿಗೆ ಹೋದರೆ ಪಪ್ಸು ಗಿಪ್ಸು ಅದು ಇದು ಆಳು ಮೂಳು ಫುಡ್ಡು, ಈ ಥರ ತಿನಿಸು ಫುಡ್ಡಿಂದಾಗಿ ನಮ್ಮ ಬೊಜ್ಜು ಇವತ್ತು ದಪ್ಪ ಆಗಕ್ಕೆ ಶುರುವಾಗಿದೆ. ಮತ್ತು ಆಲ್ಕೋಹಾಲ್ ಅಂದರೆ ಅದು ತಪ್ಪೇನಿಲ್ಲ, ಒಂದು ಪೆಗ್ಗು ಒಳ್ಳೆಯದು, ಎರಡು ಪೆಗ್ಗು ಮೇಲೆ ತಪ್ಪು ಸ್ನೇಹಿತರೆ. ಹಾಂ, ಅಂತೇಳಿದ್ರೆ ಆಲ್ಕೋಹಾಲ್ ಪ್ರಿಯರಿರ್ತಾರೆ, ಅವ್ರಿಗೆ ಬೇಜಾರಾಗ್ಬೋದು ನನ್ನ ಮಾತು ಕೇಳಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಫೈನಲ್ ಹೇಳ್ತೀನಿ ಸ್ನೇಹಿತರೆ, ಸಣ್ಣ ಆಗಬೇಕಂದ್ರೆ ಸಾಲ ಮಾಡಬೇಕು ಸ್ನೇಹಿತರೆ. ಏನ ಸಾಲ? ಮೈ ತುಂಬ ಸಾಲ ಮಾಡಬೇಕು. ನೋಡಿಲಿ, ಇದೆಲ್ಲ ಸಾಲನೇ ನೋಡ್ತಾ ಇರ್ಬೋದು ನೀವು. ಇದೆಲ್ಲ ಏನು ತಿಳ್ಕೊಂಡಿದ್ದೀರಾ? ಇದೆಲ್ಲ ಬ್ಯಾಂಕು. ಈಗ ಕರ್ನಾಟಕ ಬ್ಯಾಂಕ್ ಬಿಟ್ಟರೆ ಅಲ್ಲಿ ಸಾಲ ಮಾಡೋದಾ? ಅದನ್ನು ತೀರ್ಸೋಕ್ಕೆ ಕೆನರಾ ಬ್ಯಾಂಕ್ ಹೋಗಿ, ಕೆನರಾ ಬ್ಯಾಂಕಲ್ಲಿ ಸಾಲನಾ? ಅದನ್ನು ತೀರ್ಸೋಕ್ಕೆ SBIಗೆ ಹೋಗಿ, ಅಲ್ಲಿ ಪುನಃ ಸಾಲ ಮಾಡ್ತೀರಾ? ಅದನ್ನು ತೀರ್ಸೋಕ್ಕೆ ಇನ್ನೊಂದು ಬ್ಯಾಂಕು, ಅದನ್ನು ತೀರ್ಸೋಕ್ಕೆ ಇನ್ನೊಂದು ಬ್ಯಾಂಕು. ಈ ಥರ ಹೋದಾಗ ನೋಡಿ ಸ್ನೇಹಿತರೆ, ನಮಗೆ ತಲೆ ಬಿಸಿ ಟೆನ್ಷನ್ ಜಾಸ್ತಿ ಆಗೋಯ್ತದೆ. ಅಯ್ಯೋ ಆ ಸಾಲ ತೀರಿಸ್ಬೇಕು, ಈ ಸಾಲ ತೀರಿಸ್ಬೇಕು, ಅಯ್ಯಯ್ಯೋ ಎಲ್ಲಿ ದುಡಿಯೋದು? ನಮ್ಮ ಹತ್ರ ಎಲ್ಲ ವಸ್ತುಗಳು ಇರ್ತದೆ, ಸಾಲ ಮಾಡಿಬಿಟ್ಟೇನೋ ಎಲ್ಲ ವಸ್ತು ತೊಗೊಂಡಿರ್ತೀವಿ ನಾವು, ಕಾರು ಬಂಗ್ಲೆ ಇದು ಎಲ್ಲ ಮಾಡಿರ್ತೀವಿ. ಏನು ಸ್ನೇಹಿತರೆ, ಜೋಕು ಅನ್ನಿಸ್ತಿದ್ಯಾ? ಅಲ್ಲ, ಈಗಿನ ಒಂದು ಮನುಷ್ಯನ ಆಸೆಗೆ ಕೊನೆ ಇಲ್ಲ ಅಂತ ಹೇಳ್ತಾರೆ. ಮನುಷ್ಯನ ಆಸೆಗೆ ಕೊನೆ ಇಲ್ಲದೆ ಜನ ಎಲ್ಲ ಈ ಥರ ಮಾಡಿಕೊಂಡು ಈಗ ಇತ್ತೀಚೆಗೆ ಈ ಥರ ಯಾರು ಮಾಡೋಕ್ಕೆ ಹೋಗಬೇಡಿ ಅನ್ನೋದಕ್ಕೆ ಬಂದೆ ನಾನು. ಮನುಷ್ಯನ ಆಸೆಗೆ ಕೊನೆ ಇಲ್ಲ, ನಾವು ಹೆಂಗಿರ್ತೀವಿ ಹಂಗೆ ಜೀವಿಸ್ಕೊಂಡು ಹೋಗೋಣ, ಇರೋಷ್ಟು ದಿವಸ ಚೆನ್ನಾಗಿರೋಣ. ನಮ್ಮ ಪುನೀತ್ ಸರ್ ಹೇಳ್ದಂಗೆ ಇರೋದೊಂದು ಜೀವನ, ಇರೋಷ್ಟು ದಿವಸ ಚೆನ್ನಾಗಿರೋಣ ಅಂತ ಹೇಳಿದ್ದಾರೆ. ಅದೇ ಥರ ಸ್ನೇಹಿತರೆ, ನಾವು ಚೆನ್ನಾಗಿರೋಣ ಅಷ್ಟೇ ಬಿಟ್ಟರೆ ಈ ಸಾಲ ಗೀಲ ಮಾಡೋದು ಅದೆಲ್ಲ ಅತಿ ಆಸೆ. ಎಷ್ಟು ದುಡಿತೀವೋ ಅದರಲ್ಲೇ ಸ್ವಲ್ಪ ಉಳಿಸ್ಬಿಟ್ಟು ಏನೇನು ಮಾಡಬೇಕು ಅದನ್ನ ಮಾಡಿ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ತುಂಬ ಜನ ಸಾಲ ಮಾಡಿಬಿಟ್ಟು ಸುಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾರೆ, ಊರು ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ, ಆಮೇಲೆ ಸುಮಾರು ಜನ ಜೇಲು ಪಾಲಾಗ್ಬಿಟ್ಟಿದ್ದಾರೆ. ಆಯಿತಾ? ಸುಮಾರು ದಿನ ಸ್ವಂತ ಟಾರ್ಚರ್ ತಡೆಯೋಕ್ಕಾಗದೆ ಹೆಂಡ್ತಿನೇ ಕೊಂದ್ಬಿಟ್ಟು ಎಲ್ಲೆಲ್ಲೋ ಓಡೋಗ್ಬಿಟ್ಟಿದ್ದಾರೆ ಸ್ನೇಹಿತರೆ. ತುಂಬ ಕತೆಗಳು ಈ ಥರ ನಡೀತಿದೆ. ದಯವಿಟ್ಟು ಯಾರು ಸಾಲನ ಮಾಡೋಕ್ಕೆ ಹೋಗಬೇಡಿ. ಆಯ್ತದಾ, ಆದಷ್ಟು ದುಡೀರಿ.
ನಾನು EMI ಕಟ್ತೀನಿ, ಅದು ತೊಗೋತೀನಿ, ಇದು ತೊಗೋತೀನಿ ಅಂತ ಮಾಡಿ. ಯಾಕೆಂತೇಳಿದ್ರೆ ಒಂದು ದಿವಸ ನಾವು EMI ಕಟ್ಟಿಲ್ಲ ಅಂದರೆ ನೆಕ್ಸ್ಟ್ ದಿವಸಕ್ಕೆ ನಮ್ಮ ಬ್ಯಾಂಕಲ್ಲೂ ಹಾಕ್ತಾರೆ ಒಂದು 600 ರೂಪಾಯಿ, ಆಮೇಲೆ ಫೈನಾನ್ಸ್ ಅವರು ಒಂದು 600 ರೂಪಾಯಿ ಹಾಕ್ತಾರೆ. ಎಲ್ಲೂ EMI ತೊಗೊಳಕ್ಕೆ ನಮ್ಮ ಕೈಲಿ ಆಯ್ತದ? ಈಗ ನೋಡಿ, ಕೆಲವೊಂದು ಸೀಸನಲ್ಲಿ ಮಳೆಗಾಲದಲ್ಲಿ ಜನರಿಗೆಲ್ಲ ಕೆಲವು ಜನರಿಗೆ ಕೆಲವು ಕೆಲಸಕ್ಕೆ ಕೆಲಸನೇ ಇರಲ್ಲ. ಅಂಥ ಟೈಮಲ್ಲಿ ಏನು ಮಾಡ್ತೀರಾ? ಅದಕ್ಕೆ ಹೇಳಿ ಸ್ನೇಹಿತರೆ, ನಾನೇನು ಬುದ್ಧಿವಾದ ಹೇಳ್ತಿದ್ದೀನಿ, ನಾನು ಬುದ್ಧಿವಂತ ಅಂತ ತಿಳ್ಕೊಬೇಡಿ. ಯಾಕೆ ಅಂತೇಳಿದ್ರೆ ನಾನು ಏನೇ ಮಾತಾಡಿದ್ರು ನನ್ನ ಸ್ವಂತ ಅನುಭವನ ಮಾತ್ರ ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತು ನಿಮ್ಮ ಮನೆ ಮಾತಾಗಿರೋ Coorg Bharath Tuluvarana ಸ್ನೇಹಿತರೆ. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋಂತ ಮರೀಲೇಬೇಡಿ ಸ್ನೇಹಿತರೆ. Thank you for watching this video. Thank you.